Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭೂಮಿ ಹಾಗೆ ಅಜಿತ್ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಅಜಿತ್ ಇದ್ದವನು, ಭೂಮಿ ಇಂಗ್ಲೀಷ್ ಹೇಳ್ಕೊಡ್ತೀನಿ ಅಂತ ಹೇಳಿದರು ನೀನು ಕೇಳ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ, ಸಾಹೇಬ್ರೆ ನಿಮ್ಮ ಇಂಗ್ಲೀಷು ಬೇಡ ಏನು ಬೇಡ, ನನ್ನ ಪಾಡಿಗೆ ನನ್ನನ್ನು ಇರಕ್ಕೆ ಬಿಡಿ ಆರಾಮಾಗೆ, ಕನ್ನಡ ಇದ್ದರೆ ಸಾಕು, ಹೇಗಿದ್ರು ನನ್ನ ಜೊತೆ ನಚಿಕೇತಿದ್ದಾನಲ್ಲ ಹಾಗೆ ಅವನೇ ಎಲ್ಲ ನೋಡ್ಕೊತಾನೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ಅಲ್ಲ ಭೂಮಿ ನೀನು ಅಷ್ಟು ದೂರ ಹೋಗ್ತಿದ್ದೀಯಾ ಅಂತ ಅಂದಮೇಲೆ ಸ್ವಲ್ಪನಾದರೂ ನಿನಗೆ ಇಂಗ್ಲೀಷ್ ಬರಲೇಬೇಕಲ್ವಾ ಅಂತ ಹೇಳಿದಾಗ, ಅಯ್ಯೋ ಸಾಹೇಬ್ರೆ ನಮ್ಮ ಮನೆಗೆ ಬಂದಮೇಲೆ ನಚ್ಚಿ ಹುಡುಗಿ ನಾನೇ ಕನ್ನಡನ ಕಲಿಸ್ಕೊಡ್ತೀನಿ, ನನಗೆ ಯಾವ ಇಂಗ್ಲೀಷು ಬೇಡ ಏನು ಬೇಡ, ನೀವು ಆರಾಮಾಗಿರಿ ಅಂತ ಹೇಳಿ ಈ ಕಡೆ ಅಜಿತ್ಗೆ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಕೂಡ ಪೂಜೆ ಮಾಡಬೇಕು ಅಂತ ಹೇಳಿ ಉಪವಾಸ ಮಾಡ್ತಿದ್ರೆ ಈ ಭೂಮಿಗೆ ಎಲ್ಲರೂ ಕೂಡ ಊಟಕ್ಕೆ ಕರೀತಾಳೆ. ಎಲ್ಲರೂ ಕೂಡ ಊಟಕ್ಕೆ ಬಂದಾದಮೇಲೆ ಅಜಿತ್ ಇದ್ದವನು, ಭೂಮಿ ನೀನು ಮೊದಲು ಊಟ ಮಾಡಿದ್ಯಾ ಅಂತ ಕೇಳಿದಾಗ, ಅಯ್ಯೋ ಸಾಹೇಬ್ರೆ ಇವತ್ತು ಮನೇಲಿ ಪೂಜೆ ಇರೋದ್ರಿಂದ ಉಪವಾಸ ಅಂತ ಗೊತ್ತಿಲ್ವ ನಿಮಗೆ ಅಂತ ಹೇಳಿದಾಗ, ಅಯ್ಯೋ ಭೂಮಿ ಅಷ್ಟಕ್ಕೂ ನೀನು ಮನೆಯವರು ಉಪವಾಸ ಮಾಡಬೇಕು, ನೀನು ನಮ್ಮ ಮನೆಯವಳ ಅಂತ ಹೇಳಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಎಲ್ಲರ ಮುಖದಲ್ಲೂ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ಆ ರೀತಿ ಮಾತನ್ನು ಆಡಿದ ತಕ್ಷಣವೇ ಭೂಮಿ ಅದೇ ನೆನಪಲ್ಲಿ, ಏನಿದು ಸಾಹೇಬ್ರು ಈ ರೀತಿ ಹೇಳಿಬಿಟ್ರಲ್ಲ, ಇಷ್ಟು ದಿನ ಮನೆಯವರಿದ್ರೆಗೆ ಈ ಮನೆಯವಳ ಥರನೇ ನಟಿಸು ಅಂತ ಹೇಳಿಬಿಟ್ಟು ಈಗ ಇದ್ಕಿದ್ದಂಗೆ ನನಗೆ ಈ ಥರ ಮಾತಾಡಿಬಿಟ್ರಲ್ಲ ಅಂತ ಹೇಳಿ ಭೂಮಿ ಒಂದು ಯೋಚನೆ ಮಾಡಿಕೊಂಡು ಅದೇ ನೆನಪಲ್ಲಿ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಕೂಡ ಭೂಮಿ ಉಪವಾಸ ಮಾಡ್ತಿರೋದನ್ನು ನೋಡಿ ಅಲ್ಲಿಂದ ನನಗೂ ಕೂಡ ಬೇಡ ಊಟ, ನನಗೆ ಸ್ವಲ್ಪ ಕೆಲಸ ಇದೆ ಅರ್ಜೆಂಟೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಭೂಮಿ ಇದ್ದವಳು, ಅಯ್ಯೋ ಸಾಹೇಬ್ರು ಊಟ ಮಾಡ್ದಂಗೆ ಹೋದ್ರಲ್ಲ, ತಿಂಡಿ ತಿಂದಂಗೆ ಹೋಗ್ಬಿಟ್ರಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿ, ಓ ನಾನು ಸತ್ಯಣ್ಣಂಗೆ ಮೆಸೇಜ್ ಹಾಕಿದ್ರೆ ಸತ್ಯಣ್ಣ ನಿಜವಾಗ್ಲೂ ತಿಂಡಿ ತಿನ್ಸೋಕ್ಕೆ ಹೆಲ್ಪ್ ಮಾಡ್ತಾರೇನೋ ಅಂತ ಹೇಳಿ ಭೂಮಿ ಇದ್ದವಳು, ಸತ್ಯಣ್ಣ ಪ್ಲೀಸ್ ಅವ್ರಿಗೆ ತಿಂಡಿ ತಿಂದು ಬಂದಿಲ್ಲ, ಏನೋ ಅರ್ಜೆಂಟ್ ಇದೆ ಅಂತ ಹೇಳಿ ಹೋಗಿದ್ದಾರೆ, ನೀವೇ ಅವರಿಗೆ ತಿಂಡಿನ ಕೊಡಿಸ್ಬೇಕು ಅಂತ ಹೇಳಿ ಮೆಸೇಜ್ ಹಾಕ್ತಾಳೆ. ಈ ಕಡೆ ಸತ್ಯಣ್ಣ ಆ ಮೆಸೇಜ್ ನೋಡಿಬಿಟ್ಟು, ಅಯ್ಯೋ ಅಜಿತ ಏನಪ್ಪ ಇದು, ಭೂಮಿ ಈ ಥರ ಮೆಸೇಜ್ ಹಾಕಿದಾಳೆ, ನೀನೇ ಓದ್ ನೋಡು ಅಂತ ಹೇಳಿದಾಗ ಈ ಅಜಿತ್ ಇದ್ದವನು, ಅಯ್ಯೋ ಸತ್ಯಣ್ಣ ನಿಮಗೆ ಸ್ವಲ್ಪನೂ ಕೂಡ ಗೊತ್ತೇ ಆಗಲ್ಲ, ಆ ಭೂಮಿಗೆ ಏನು ಸೀಕ್ರೆಟು ಇಟ್ಕೋಬೇಕು ಅಂತಲೂ ಗೊತ್ತಿಲ್ಲ, ಎಲ್ಲದನ್ನು ಹೇಳ್ಬಿಡ್ತಾಳಲ್ವ ನಿಮಗೆ ಅಂದಾಗ, ಹೌದು ಕಣೋ ಭೂಮಿ ನನ್ನ ತಂಗಿ ಆಗಿರೋದ್ರಿಂದ ಎಲ್ಲ ನನ್ನ ಹತ್ರ ಶೇರ್ ಮಾಡ್ಕೊತಾಳೆ, ಅದೇ ನೀನು ನನ್ನ ಪ್ರಾಣ ಸ್ನೇಹಿತನಾಗಿ ನೀನು ನನ್ನಿಂದ ಮುಚ್ಚಿಡ್ತಾ ಇದೀಯಾ ಅಂದಾಗ ಅಜಿತ್ ಇದ್ದವನು, ಅಲ್ಲ ಸತ್ಯಣ್ಣ ನಾನು ನಿಮ್ಮ ಹತ್ರ ಏನು ವಿಷಯ ಮುಚ್ಚಿಟ್ಟಿದ್ದೀನಿ, ಈ ರೀತಿ ಮಾತಾಡ್ತಾ ಇದ್ದೀರಲ್ಲ ನೀವು ಅಂತ ಹೇಳಿ ಈ ಕಡೆ ಸತ್ಯಣ್ಣನ ಹತ್ರ ಅಜಿತ್ ಹೇಳ್ತಾನೆ.
ಹೌದು ಕಣಪ್ಪ, ನೀನು ಭೂಮಿನ ನಿಜವಾಗ್ಲೂ ಇಷ್ಟಪಡ್ತಿದೀಯಾ ತಾನೇ? ನನ್ನ ಹತ್ರ ಆ ವಿಷಯನ ಯಾಕೆ ಮುಚ್ಚಿಡ್ತಾ ಇದೀಯಾ? ನಿಮ್ಮಿಬ್ಬರನ್ನ ನೋಡಿದ್ರೆ ನನಗೆ ತಲೆ ಕೆಟ್ಟೋಗ್ತಾ ಇದೆ. ಭೂಮಿ ನೋಡಿದ್ರೆ ಈ ರೀತಿ ಎಲ್ಲ ಮೆಸೇಜ್ ಆಗ್ತಾ ಇದ್ದಾಳೆ, ಬೇಕಾದರೆ ನೀನೇ ಹೋದ್ ನೋಡು. ಇನ್ನೊಂದು ಕಡೆ ನೀನು ಕೂಡ ಅವಳನ್ನ ಮನಸ್ಸಲ್ಲಿ ಇಷ್ಟಪಡ್ತಾ ಇದೀಯ, ಆದರೆ ನನ್ನ ಹತ್ರನೇ ಈ ವಿಷಯನ ಮುಚ್ಚಿಡ್ತಾ ಇದೀಯ ಅಲ್ವಾ ಅಂತ ಹೇಳಿ ಈ ಕಡೆ ಸತ್ಯನ ಹೇಳಿದಾಗ ಅಜಿತ್ ಇದ್ದವನು ಅದು ಸತ್ಯನ ಅಂತ ಹೇಳಿ ಯೋಚನೆ ಮಾಡಿಕೊಂಡು ಕೂರ್ತಾನೆ. ಹೌದು ಕಣೋ, ಭೂಮಿ ತುಂಬಾ ಒಳ್ಳೆ ಹುಡುಗಿ, ನೀನು ಭೂಮಿನ ಯಾವತ್ತೂ ಕೂಡ ಬಿಟ್ಕೊಡೋದಿಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ನೀನು ಭೂಮಿ ಹತ್ರ ಆ ರೀತಿ ಮಾತಾಡ್ತಿದ್ದಾಗ ಭೂಮಿ ಅದು ನನ್ನ ನಿಜ ಅಂತ ಅಂದ್ಕೊಂಡು ಬಿಡ್ತಾಳೆ. ಆದರೆ ಭೂಮಿಗೂ ಕೂಡ ನಿನ್ನ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ನಿನಗೆ ಗೊತ್ತಿಲ್ವಾ? ನೋಡು, ಈ ಮೆಸೇಜ್ ಓದ್ ನೋಡು, ಎಷ್ಟು ನೀನು ತಿಂಡಿ ತಿಂದು ಬಂದಿಲ್ಲ ಅಂತ ಈ ರೀತಿ ಮೆಸೇಜ್ ಹಾಕ್ತಿದ್ದಾಳೆ. ಸತ್ಯನ ಮಿಸ್ ಮಾಡಬೇಡಿ, ತಿಂಡಿ ತಿನ್ನಿಸಿ ಸಾಹೇಬ್ರಿಗೆ ಅರ್ಜೆಂಟ್ ಇದೆ ಅಂತ ಹೋಗಿದ್ದಾರೆ ಅಂತ ಹೇಳಿ ಈ ಕಡೆ ಭೂಮಿ ಸತ್ಯಣ್ಣನ ಹತ್ರ ಮೆಸೇಜ್ ಮಾಡ್ತಾಳೆ. ಇನ್ನೊಂದು ಕಡೆ ಅಜಿತ್ ಮನೆಗೆ ಬಂದಿದ್ದಾದಮೇಲೆ, ಅಲ್ಲ ಸಾಹೇಬ್ರೆ, ನೀವು ನಮ್ಮಮ್ಮಂಗೋಸ್ಕರ ಏನಕ್ಕೆ ಉಪವಾಸ ವ್ರತ ಮಾಡ್ತಾಯಿದ್ದೀರಾ? ಅದರಲ್ಲೂ ನಾನು ಮಾಡಬೇಕು, ನೀವು ಏನಕ್ಕೆ ಉಪವಾಸ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಅಲ್ಲ ಭೂಮಿ, ನಾನು ಉಪವಾಸ ಮಾಡೋದ್ರಲ್ಲಿ ಏನು ತಪ್ಪಿದೆ? ನಾನು ಒಬ್ಬ ಪೊಲೀಸ್ ಆಫೀಸರಾಗಿ ಇಷ್ಟು ದಿನ ಆದರೂ ನಿಮ್ಮಮ್ಮನ್ನ ಬಿಡುಗಡೆ ಮಾಡಿಸೋದಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಡ್ತಾಯಿದ್ದೀನಿ, ಆದರೆ ಯಾವ ಕೇಸು ಕೂಡ ನನ್ನ ವಿರುದ್ಧ ಬರ್ತಾನೇ ಇಲ್ಲ. ನನಗೆ ನಿಮ್ಮಮ್ಮನ ಬಿಡಿಸ್ಬೇಕು ಅಂತ ತುಂಬಾ ಆಸೆ ಇದೆ. ಹಾಗಾಗಿ ನಿಮ್ಮಮ್ಮನೂ ಕೂಡ ಆದಷ್ಟು ಬೇಗ ಬರಲಿ ಹೊರಗಡೆ ಅಂತ ಹೇಳಿ, ಹಾಗೆ ನಮ್ಮ ಶಾರದತ್ತೆನೂ ಕೂಡ ಇಷ್ಟು ವರ್ಷ ಕಾಣೆಯಾಗಿದ್ದಾರಲ್ಲ, ಅವರು ಕೂಡ ಬೇಗ ನಮ್ಮ ಮನೆಗೆ ವಾಪಸ್ ಬರಲಿ ಅಂತ ಹೇಳಿ ನಾನು ಈ ವ್ರತ ಮಾಡ್ತಾಯಿದ್ದೀನಿ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಇನ್ನೊಂದು ಕಡೆ ಭೂಮಿ ಇದ್ದವಳು, ಹೌದು ಸಾಹೇಬ್ರೆ, ನೀವು ನಿಮ್ಮ ಶಾರದತ್ತೆ ಮೇಲೆ ಇಟ್ಟಿರೋ ನಂಬಿಕೆಗೆ ಮಾಡೋದು ಸರಿ ಇರುತ್ತೆ, ಆದರೆ ನಿಮ್ಮ ಶಾರದತ್ತೆ ನಿಮ್ಮ ರಕ್ತ ಸಂಬಂಧಿ ಆಗಿರೋದ್ರಿಂದ ಅದರಲ್ಲಿ ಒಂಥರ ಅರ್ಥ ಇರುತ್ತೆ ಸಾಹೇಬ್ರೆ. ಆದರೆ ನಮ್ಮಮ್ಮ ನಿಮಗೆ ಯಾರು ಅಂತ ಹೇಳಿ, ನಾವು ಯಾರು ಅಂತ ಹೇಳಿ ಸಾಹೇಬ್ರೆ, ನೀವು ಆ ರೀತಿ ಮಾಡೋದು ನನಗೆ ಯಾಕೋ ಸರಿ ಅನ್ನಿಸ್ತಿಲ್ಲ ಅಂದಾಗ ಅಜಿತ್ ಇದ್ದವನು, ಅಯ್ಯೋ ಭೂಮಿ, ನೀನು ನನ್ನವಳೆ, ನಾನಿರೋವರೆಗೂ ನಿನ್ನನ್ನು ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಇನ್ನು ಅದೆಲ್ಲ ಮಾತಾಡಿದಾದ್ಮೇಲೆ ಮನೆಯವರೆಲ್ಲರೂ ಕೂಡ ಪೂಜೆಗೆ ಸಿದ್ಧರಾಗಿರ್ತಾರೆ. ಎಲ್ಲ ಸಿದ್ಧರಾಗಿರ್ಬೇಕಾದ್ರೆ ಈ ಕಡೆ ನಚ್ಚಿ ಆ ರಿಪೋರ್ಟ್ ತೊಗೊಂಡು ಬರ್ತಾನೆ. ಮನಸ್ವಿನಿ ಅಂತ ಹೇಳಿ ನಮ್ಮ ಮನೆಗೆ ಬಂದಿದ್ದಾಳಲ್ಲ, ಅವಳು ನಮ್ಮ ಮನೆ ಮಗಳೇ ಅಲ್ಲ, ಅವಳು ಬೇರೆ ಯಾರೋ ಸುಮ್ಮನೆ ನಾಟಕ ಆಡಿಕೊಂಡು ನಮ್ಮ ಮನೆಗೆ ಬಂದಿದ್ದಾಳೆ. ಇದನ್ನು ನೋಡಿ ಮಾವ, ಈ ರಿಪೋರ್ಟಲ್ಲಿ ಏನಿದೆ ಅಂತ ನೀವೇ ಅಂತ ಹೇಳಿದಾಗ ಈ ಕಡೆ ಶ್ರವಣ್ಗೆ ಫುಲ್ ಶಾಕ್ ಆಗುತ್ತೆ. ನನಗೆ ನಂಬೋದಕ್ಕೆ ಆಗ್ತಿಲ್ಲ, ಅವತ್ತು ನೋಡಿದರೆ ಮನಸ್ವಿನಿ ರಿಪೋರ್ಟು ಒಂದೇ ನಮ್ಮ ಮನೆ ಅಂತ ಹೇಳಿ ಬಂದಿತ್ತು, ಇವತ್ತು ನೋಡಿದ್ರೆ ಈ ರೀತಿ ಆಗಿದೆಯಲ್ಲ ಅಂತ ಹೇಳಿದಾಗ ಅಜಿತ್ ಇದ್ದೋನು, ಹೌದು ಮಾವ, ನೀವು ವಿಷಯನ ನಂಬ್ತಾನೆ ಇರಲಿಲ್ಲ, ಏಕೆಂದರೆ ನಾನು ಬ್ಲಡ್ನ ಮೂರು ಲ್ಯಾಬಿಗೆ ಕಳಿಸಿದೆ, ಆಗ ಕುರಿ ಹಳ್ಳಕ್ಕೆ ಬಿದ್ದೋಯ್ತು ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಇನ್ನೊಂದು ಕಡೆ ದೇವಯಾನಿ ಇದ್ದವಳು ತಲೆ ಮೇಲೆ ಕೈ ಇಟ್ಕೊಂಡು, ಎಂಥ ಎಡವಟ್ಟಾಯಿತು, ನಾವು ಮಾಡಿದ ಪ್ಲಾನ್ ಎಲ್ಲ ಉಲ್ಟಾ ಆಗೋಯ್ತಲ್ಲ ಅಂತ ಹೇಳಿ ಈ ಕಡೆ ದೇವಯಾನಿ ತುಂಬಾ ಯೋಚನೆ ಮಾಡಿಕೊಂಡು ನಿಂತ್ಕೊತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ನಾನು ಒಂದಲ್ಲ ಒಂದಿನ ಇವಳ ಮುಖವಾಡನ ಕಳಿಸ್ತೀನಿ ಅಂತ ಹೇಳಿರ್ಲಿಲ್ವ ಮಾವ, ಇವತ್ತು ಇವಳು ಯಾರು ಅಂತ ಗೊತ್ತಾಗೋಯ್ತಾ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಇನ್ನೊಂದು ಕಡೆ ನಚಿ ಇದ್ದವನು, ಹೌದು ಮಾವ, ಇವಳು ನಮ್ಮ ಮನೆ ಮಗಳೇ ಅಲ್ಲ, ಇವಳು ಫಸ್ಟ್ ಆಫ್ ಆಲ್ ಮನಸ್ವಿನೇ ಅಲ್ಲ, ಇವಳು ನಮ್ಮನೆಗೆ ನಾಟಕ ಆಡಿಕೊಂಡು ಬಂದಿರೋಳು ಅಂತ ಹೇಳಿ ಈ ಕಡೆ ನಚ್ಚಿನೂ ಕೂಡ ಹೇಳ್ತಾನೆ. ಯಾವುದೇ ಕಾರಣಕ್ಕೂ ಇವಳನ್ನ ನಮ್ಮ ಮನೇಲಿ ಇಟ್ಕೋಬಾರ್ದು ಅಂತ ಹೇಳಿ. ಇನ್ನು ಈ ವಿಷಯನೆಲ್ಲ ನೋಡಿಬಿಟ್ಟು ಶ್ರವಣ್ಗೆ ತುಂಬಾ ಕೋಪ ಬರುತ್ತೆ. ಇನ್ನು ದೇವಯಾನಿ ಇದ್ದಳು, ಅಯ್ಯೋ ನಾವು ಮಾಡಿದ ಪ್ಲ್ಯಾನೆಲ್ಲ ಉಲ್ಟಾ ಆಗೋಯ್ತಲ್ಲ ಅಂತ ಹೇಳಿ ಅವಳು ಕೂಡ ನಾಟಕ ಆಡಿಕೊಂಡು ನಿಂತಿರ್ತಾಳೆ. ಇನ್ನು ಈ ವಿಷಯನ ಕೇಳಿ ಶ್ರವಣ್ ಇದ್ದವನು ಅಶ್ವಿನಿ ಕೆನ್ನೆಗೆ ಬಾರಿಸ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.